ಟೈಮು ಆಲ್ರೆಡಿ 10 ಗಂಟೆ 5 ನಿಮಿಷ ಆಗಿದೆ. ನಿಮ್ಮ ಗಗನನಿಗೆ ಯಾವಾಗ ಮಲ್ಕೋಬೇಕಂತ ಗೊತ್ತಿಲ್ಲ. ನೋಡಿ, ಫೋನು ಫುಲ್ಲು ಫೋನಲ್ಲಿ ಬ್ಯುಸಿ ಆಗಿಬಿಟ್ಟವಳೆ. ಹಾಂ, ಫೋನ್ ಕಿತ್ಕೊಂಡ್ರೆ ಅಳೋದು ನೋಡಿ. ಡೀಪಾಗಿ ಫೋನ್ ನೋಡ್ಕೊಂಡು ಕೂತವ್ರೆ. ನಿದ್ದೆ ಬರ್ತಾ ಇಲ್ವಾ ನಿಮಗೆ? ಹ್ಞೂ, ನಿದ್ದೆ ಬರ್ತಾ ಇಲ್ಲ ನಿಮ್ಮ ಗಗನ ಪುಟ್ಟಿಗೆ. ಡಿಕ್ಕಿ ಮಾಡ್ಬಿಡ್ಲಾ? ಹೆಂಗೆ ನೋಡ್ತಾರೆ ನೋಡಿದ್ರ ನಿಮ್ಮ ಗಗನ? ಮೂತಿ ನೋಡಿ ಹೆಂಗಾಗಿದೆ. ಫೋನಮ್ಮ ಮುದ್ದು ಮುದ್ದು ರಾಜ್ಕುಮಾರಿ ಗಗನ ಫೋನ್ ನೋಡ್ಕೊಂಡು ಕೂತವ್ರು ನೋಡಿ. ಹೇಳಿ ನಿಮ್ಮ ಸ್ವಲ್ಪ ಗಗನ ಪುಟ್ಟಿಗೆ ಬುದ್ಧಿ ಹೇಳ್ರಿ. ನಾವು ಹೇಳಿ ಹೇಳಿ ಸಾಕಾಗೈತೆ. ಎಲ್ಲರೂ ಮಲ್ಕೊಂಡಿದ್ದಾರೆ, ಗಗನ ಪುಟ್ಟಿ ಮಾತ್ರ ಇನ್ನೂ ಮಲ್ಕೊಂಡಿಲ್ಲ.